TEJ PRABHU NEWSಗೆ ಸ್ವಾಗತ. ಭವ್ಯ ಉದ್ಘಾಟನಾ ಸಮಾರಂಭ ಜರುಗಿತು. ನಾದಬ್ರಹ್ಮ ಇಡ್ಲಿ ಸೆಂಟರ್, ಹಳೆ ಪಿಬಿ ರಸ್ತೆ, ರಿಲಯನ್ಸ್ ಟ್ರೇಡ್ ಹತ್ತಿರ, ಸಂಕೇಶ್ವರ್ ಇಲ್ಲಿ ಉದ್ಘಾಟನೆಗೊಂಡಿತು. ಈ ಒಂದು ಉದ್ಘಾಟನೆಯನ್ನು ಪರಮಪೂಜ್ಯ ಶ್ರೀ ನಿಜಲಿಂಗೇಶ್ವರ ಸ್ವಾಮಿಗಳು, ಉತ್ತರಾಧಿಕಾರಿಗಳು, ಶ್ರೀ ಜಗದ್ಗುರು ದುರ್ದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ಅಮೃತಹಸ್ತದಿಂದ ಉದ್ಘಾಟನೆಗೊಂಡಿತು. ಪ್ರಮುಖ ಅತಿಥಿಗಳಾಗಿ ಶ್ರೀಕಾಂತ್ ಬಂಡು ಹತ್ನೂರೆ, ಸುನಿಲ್ ಪರ್ವತರಾವ್, ಶಾಂತೇಶ್ ಗೌಡ ಪಾಟೀಲ್, ಸಂತೋಷ್ ಮುಡ್ಸಿ, ಸಂತೋಷ್ ಪಾಟೀಲ್, ಸುರೇಶ್ ನಿಂಗಪ್ಪ ಕುಂಬಾರ್, ಚಂದ್ರಕಾಂತ್ ನಿಂಗಪ್ಪ ಕುಂಬಾರ್, ಲಕ್ಷ್ಮಣ್ ಕುಂಬಾರ್, ಮಧುರ್ ಸದಾಶಿವ್ ಕುಂಬಾರ್, ನೀಲ್ಕಂಠ್ ಮಲ್ಲಪ್ಪ ಕುಂಬಾರ್, ಶಂಕರ್ ಮಲ್ಲಪ್ಪ ಕುಂಬಾರ್, ಮಾರುತಿ ಕುಂಬಾರ್ ಇಂಜಿನಿಯರ್, ಸಂತೋಷ್ ತಮ್ಮಣ್ಣ ನೇಸರಿ, ಮಲಿಕ್ ದಸ್ತಗೀರ್ ಜಮಾದಾರ್, ಬಾಬಾ ಸಾಹೇಬ್ ಬಾಬು ಕಬ್ಬೂರೆ, BL Patil civil engineer ಇವರು ಆಗಮಿಸಿದ್ದರು. ವಿಶೇಷವಾಗಿ ಶ್ರೀ ಪ್ರಕಾಶ್ ಮಾರುತಿ ಕುಂಬಾರ್, ಸೌ ಪುಷ್ಪಾ ಪ್ರಕಾಶ್ ಕುಂಬಾರ್, ಶ್ರೀ ವಿನಾಯಕ್ ಪ್ರಕಾಶ್ ಕುಂಬಾರ್ ಉಪಸ್ಥಿತರಿದ್ದರು. ನಾದಬ್ರಹ್ಮ ಇಡ್ಲಿ ಸೆಂಟರ್, ಹಳೆ ಪಿಬಿ ರಸ್ತೆ, ರಿಲಯನ್ಸ್ ಟ್ರೇಡ್ಸ್ ಹತ್ತಿರ, ಸಂಕೇಶ್ವರ್ ಭವ್ಯ ಉದ್ಘಾಟನೆಗೊಂಡಿದೆ. TEJ PRABHU NEWS, Sankeshwar.